ಈ ಹುಳಗಳನ್ನೆಲ್ಲ ಓಡಿಸಿ ಟೆಂಟ್ ಜಿಪ್ ಹಾಕಬೇಕು, ಇಲ್ಲಾಂದರೆ ನಾನು ಇಡೀ ನೈಟ್ ದೇವ್ರು. ಗುರು ಸೀರಿಯಸ್ಲಿ ತುಂಬ ಕ್ಯಾಂಪಿಂಗ್ ವೀಡಿಯೋಸ್ ನೋಡಿದ್ದೀನಿ ಆಯಿತಾ ನಾನು, ನೀವು ನೋಡಿರ್ತೀರ. ಆರಾಮಾಗಿ ಬರ್ತಾರೆ, ಊಟ ಗೀಟ I mean ಅಡುಗೆ ಎಲ್ಲ ಮಾಡ್ಕೊತಾರೆ, ಊಟ ಮಾಡ್ತಾರೆ, ಮಲಗ್ತಾರೆ, ಬೆಳಗ್ಗೆ ಎದ್ದೇಳ್ತಾರೆ, ಹೋಗ್ತಾರೆ. ಬಟ್ ನೋ, ಅಷ್ಟು ಸಿಂಪಲ್ ದೇವರಣೆಗಳು ಇಲ್ಲ. ನಾಳೆ ಮಂಡೇ ಆಗ್ಬಿಟ್ಟು, I mean twelve o'clock ಆದಮೇಲೆ ಮಂಡೇ ಆಗಿಬಿಡುತ್ತೆ. ನಾನು ಮಂಡೇ ನಾನ್ ವೆಜ್ ತಿನ್ನಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ, ಹೋಪ್ ಎಲ್ಲರೂ ಖುಷಿ ಖುಷಿಯಾಗಿ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my YouTube channel. So ಇವತ್ತಿನ ವ್ಲಾಗ್ ಆಲ್ರೆಡಿ ನೀವು ತಮ್ನೇಲಲ್ಲಿ ನೋಡೇ ಇರ್ತೀರ. ನಾನು night camping ಮಾಡೋಣ ಅಂತ ಬಂದಿದ್ದೀನಿ. ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡೋಣ ಅಂತ. ಫಸ್ಟು ಟೆಂಟ್ ಹಾಕ್ಬಿಡೋಣ, ಟೈಮ್ ಆಲ್ರೆಡಿ ಫೈವ್ ತರ್ಟಿ ಆಗಿಬಿಟ್ಟಿದೆ. ಸೊ ಕತ್ಲೆ ಆಗೋಕ್ಕೂ ಮುಂಚೆ ಟೆಂಟ್ ಹಾಕ್ಬಿಟ್ಟು ಆಮೇಲೆ ಮಾತಾಡೋಣ. ಸೊ ಇವತ್ತು ನೈಟು ನಾನು ಉಳ್ಕೊಳ್ತಿರೋ ಜಾಗ ಇದೇನೆ. ಸಿ, ಸಕ್ಕದಾಗಿದೆ ಪ್ಲೇಸು. ಫೈನಲಿ ಟೆಂಟ್ ಹಾಕಿದ್ದಾಯಿತು. ಈಗ ನಾನು ಥಿಂಗ್ಸ್ ಎಲ್ಲ ಅಲ್ಲಿಟ್ಟು ಬಂದಿದ್ದೀನಿ, ಹೋಗಿ ಎತ್ಕೊಂಬರೋಣ. ಇಷ್ಟೊಂದೆಲ್ಲ ಥಿಂಗ್ಸ್ ಎತ್ಕೊಂಡು ಬರೋ ಅಷ್ಟೊತ್ತಿಗೆ ಸೀರಿಯಸ್ಲಿ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ರಿಂಗ್ ಲೈಟ್ ಯಾಕೆ ತಂದಿದ್ದೀನಿ ಅಂದರೆ ನನ್ನ ಹತ್ರ ಬ್ಯಾಟ್ರಿ ಇದ್ದಿದ್ದು ಒಂದೇ ಲೈಟು. ಸೊ ಇದನ್ನು ಪವರ್ ಬ್ಯಾಂಕ್ ಹಾಕಿ ಕನೆಕ್ಟ್ ಮಾಡಿಕೊಂಡು ಲೈಟ್ ಯೂಸ್ ಮಾಡೋಣ ಅಂತ ತೊಗೊಂಬಂದಿದ್ದೀನಿ. ಫುಲ್ ಒದ್ದೆ ಆಗ್ಬಿಟ್ಟಿದೆ ಗುರು. ಏನು ಅಂತಂದರೆ ಸಿಕ್ಕಾಪಟ್ಟೆ ಮಳೆ ಇತ್ತಾಯ್ತಾ. ನಾನು ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಫುಲ್ ನೆಂದೋಗಿರ್ತೀನಿ ಅಂದ್ಕೊಂಡೆ, ಬಟ್ ಗಾಡ್ ಸೇಕ್ ಮಳೆ ನಿಂತೋಯ್ತು. ಆ್ಯಕ್ಚುಲಿ ಮಳೆಗಾಲದಲ್ಲಿ ಬಂದಿದ್ದೀನಿ, ರಿಸ್ಕ್ ತಗೊಂಡು.
ಸೇಫರ್ ಸೈಡಿಗೆ ಛತ್ರಿನೂ ತೊಗೊಬಂದೆ. ಆ್ಯಕ್ಚುಲಿ ನಾನು ಟೀ ಕುಡಿಯಲ್ಲ ಆಯಿತಾ, ನಂಗೆ ಹಾಲು ಅಂದರೆ ಆಗಲ್ಲ. ಬಟ್ ಇವತ್ತು ಈ ವೆದರಲ್ಲಿ ಟೀ ಕುಡಿಯೋಣ ಅಂತ, ಅಂದರೆ ಯಾವತ್ತೋ ಒಂದು ದಿವಸ ಈ ಥರ ಎಲ್ಲ ಬರೋದಲ್ಲ, ಸೊ that's okay. Tea ಅಂದರೆ ಕಾಫಿ ಅಂತೂ no ways, I hate coffee. ಇದನ್ನು ಹೇಳಿದ್ರೆ ಎಲ್ಲ ಶಾಕ್ ಆಗ್ತಾರೆ, but yes, I hate coffee. First tea ಮಾಡ್ಕೊಂಡು ಕುಡಿಯೋಣ, ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡೋಣ. ಬಿರಿಯಾನಿ ಮಾಡೋಣ ಅಂತ ಚಿಕನ್ ತಂದಿದ್ದೀನಿ, because biryani is my all time favourite. But ಏನಾಗ್ತಿದೆ ಅಂದರೆ ಕೆಳಗಡೆ ನೆಲ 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 ನೆಲ
ಯಾವ ಕನ್ನಡನ ಇದು?
ಕೆಳಗಡೆ ನೆಲ ಸ್ವಲ್ಪ ಅಂಕು ಡೊಂಕಿರೋದ್ರಿಂದ ನನಗೆ ಗ್ಯಾಸು ಇಡೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ. ನಾನು ಬೇರೆ ಏನಾದ್ರು ತೊಗೊಂಬರ್ಬೇಕಿತ್ತು, ಸ್ಟ್ಯಾಂಡ್ ಥರ ಏನಾದರೂ. ಗೈಸ್ ಆ್ಯಕ್ಚುಲಿ ಮಳೆ ಬರುತ್ತೆ ಅನಿಸುತ್ತೆ. ಮಳೆ ಬಂದರೆ ಅಂತೂ ಫುಲ್ ಅಡ್ವೆಂಚರಸ್ ಆಗಿರುತ್ತೆ. ಈಗ ಇದ್ರ ಮೇಲೆ ಇಟ್ಕೊತೀನಿ ನಾನು ಗ್ಯಾಸ್ನ, ಎಲ್ಲ ತೆಗ್ದಿಟ್ಬಿಟ್ಟೆ. ಇದು ಪ್ಲಾಸ್ಟಿಕ್ ಆಗಿರೋದ್ರಿಂದ ಕೆಳಗಡೆ ಬೆಂಕಿ ಅಂಟಿಸ್ತೀನಲ್ಲ, ಸೊ ಬ್ಯಾಡ್ ಐಡಿಯಾ ಅನಿಸ್ತು. ಸೊ ಪ್ಲೇಟ್ ಇಟ್ಕೊಂಡೆ. ಆ್ಯಕ್ಚುಲಿ ನಾನು ಆಗಲೇ ಹೇಳ್ದಾಗ ನಾನು ಟೀ ಕಾಫಿ ಕುಡಿಯಲ್ಲ, ಬಟ್ ಈ ವೆದರಲ್ಲಿ ಈ ಪ್ಲೇಸಲ್ಲಿ ಒಬ್ಬಳೇ ಟೀ ಸಿಪ್ ಮಾಡ್ತಿದ್ರೆ ಸಖತ್ತಾಗಿದೆ. ಗೈಸ್ ಆ್ಯಕ್ಚುಲಿ ಇಲ್ಲಿ ಸಿಕ್ಕಾಪಟ್ಟೆ ನವಿಲಿದೆ. ಇಲ್ಲಿ ಹತ್ತಿರ ಟೆಂಟ್ ಹತ್ತಿರ ಅಂತೂ ಬಂದಿಲ್ಲ, ಬಟ್ ಸೌಂಡ್ ಅಂತೂ ತುಂಬ ಬರ್ತಿದೆ. ಈಗ ಸ್ಟಾಪ್ ಆಗಿದೆ.
ಹಾಗೆ ಸೊಳ್ಳೆ ಕೂಡ ಸಿಕ್ಕಾಪಟ್ಟೆ ಇದೆ. ನಂಗೆ ಬಿರಿಯಾನಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತಾ. ಹೆಂಗೆ ಅಂದರೆ ನಾರ್ಮಲಾಗಿ ಏನೋ ಒಂದು ಹಾಕಿ ಮಾಡಿಬಿಡೋಣ ಅನ್ನೋ ಥರ ಮನಸ್ಸೇ ಬರಲ್ಲ ನನಗೆ ಬಿರಿಯಾನಿ ಮಾಡಬೇಕು ಅಂದರೆ. ಎಲ್ಲ ಪರ್ಫೆಕ್ಟಾಗಿರ್ಬೇಕು ನನಗೆ ಬಿರಿಯಾನಿಗೆ. ಟೈಮ್ ಆಲ್ರೆಡಿ ಏಳು ಗಂಟೆ ಆಗಿಬಿಟ್ಟಿದೆ. ನನ್ನ ಟಾಸ್ಕ್ ಏನಂದರೆ, ನಾನು ಟ್ವೆಲ್ ಓ ಕ್ಲಾಕ್ ಅಷ್ಟರಲ್ಲಿ ಅಡುಗೆ ಮಾಡಿ ತಿನ್ನಬೇಕು. ಯಾಕಂದರೆ ಟ್ವೆಲ್ ಓ ಕ್ಲಾಕ್ ಆಗಿಬಿಟ್ರೆ ಮಂಡೇ ಆಗಿಬಿಡುತ್ತೆ. ಇವತ್ತು ಸಂಡೇ, ಓಕೆನಾ?
ಓಕೆನಾ?
ನಾಳೆ ಮಂಡೇ ಆಗಿಬಿಟ್ಟು, I mean twelve o'clock ಆದಮೇಲೆ ಮಂಡೇ ಆಗಿಬಿಡುತ್ತೆ. ನಾನು ಮಂಡೇ ನಾನ್ ವೆಜ್ ತಿನ್ನಲ್ಲ. ಸೊ ನಾನು ಟ್ವೆಲ್ ಓ ಕ್ಲಾಕ್ ಅಷ್ಟರಲ್ಲಿ ಮಾಡಿ ತಿಂದು ಮುಗಿಸ್ಬೇಕು.
ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ.
ಆ್ಯಕ್ಚುಲಿ ಲೈಟ್ ನಿಂತ್ಕೋತಿರ್ಲಿಲ್ಲ, ಹೆಂಗೋ ಒಂದು ಜುಗಾಡ್ ಮಾಡಿ ಇಲ್ಲಿ ನೋಡಿ ಹೆಂಗೆ ನಿಲ್ಸಿದ್ದೀನಿ. ಅದು ಬೀಳದೆ ಹೋದರೆ ಸಾಕು. ಸಿಕ್ಕಾಪಟ್ಟೆ ಸೊಳ್ಳೆ ಗುರು. ಓಕೆ, ಇದರಲ್ಲೇ ಅಕ್ಕಿ ನೆನೆಸ್ಬಿಡ್ತೀನಿ ನೀರಲ್ಲಿ. ಪ್ರಾಣಿಗಳಿಗೆ ನಾವಂದರೆ ಭಯ, ನಮಗೆ ಪ್ರಾಣಿ ಅಂದರೆ ಭಯ.
ಪ್ರಾಣಿಗಳಿಗೆ ನಾವಂದ್ರೆ ಭಯ, ನಮಗೆ ಪ್ರಾಣಿ ಅಂದ್ರೆ ಭಯ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಒಳಗಡೆ ನಾನು ನೋಡ್ಕೊಂಡೇ ಇಲ್ಲ, ಮೇಲೆ ಲೈಟ್ ನೋಡಿದ್ರೆ ವಿಪರೀತ ಸೊಳ್ಳೆ. ಅದಕ್ಕೆ ಹೆಂಗೋ ಮಾಡಿ ಅದನ್ನೆಲ್ಲ ಹೊರಗಡೆ ಹಾಕಿ ಫುಲ್ ಟೆಂಟ್ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ. ಸೆಕೆ ಆಗ್ತಿದೆ, ಬಟ್ ಮಧ್ಯರಾತ್ರಿಲಿ ಪಕ್ಕಾ ಚಳಿ ಆಗುತ್ತೆ. ಅಂದರೆ ಫುಲ್ ಅಬೆ ಬಂದ್ಬಿಡ್ತು ಗ್ಯಾಸ್ ಆನ್ ಮಾಡಿದ್ದಕ್ಕೆ, ಭಯ ಆಗೋಯ್ತು ನನಗೆ. ಲೈಕ್ ಗ್ಯಾಸ್ ಅಲ್ವಾ, ಸುಮ್ಮನೆ ರಿಸ್ಕ್ ತೊಗೊಳೋದು ಬೇಡ ಅಂತ ಮತ್ತೆ ಟೆಂಟ್ ಜಿಪ್ಪೆಲ್ಲ ಓಪನ್ ಮಾಡಿ ಆನ್ ಮಾಡಿದ್ದೀನಿ. ಬಂದಾಗಿಂದ ನಮ್ಮ ಮಮ್ಮಿಗೆ ಕಾಲೇ ಮಾಡಿಲ್ಲ, ಬಂದಿದ್ದೀನಿ ರೀಚ್ ಆಗಿದ್ದೀನಿ ಅಂತ. ಸೊ ಅವ್ರಿಗೆ ಕಾಲ್ ಮಾಡಿಬಿಟ್ಟು
ಅಮ್ಮ, ನಾನು ಬೇಕು.
ವಿಡಿಯೋ ಕಾಲ್ ಮಾಡ್ತೀನಿ.
ಹ್ಮ್. ಏನ್ ಮಾಡ್ತಾ ಇದ್ದೀರಮ್ಮ?
ಇಲ್ಲಿ
ಏನ್ ಮಾಡ್ತಾ ಇದ್ದೀರಾ?
ಇಷ್ಟು ದಪ್ಪ ಸೊಳ್ಳೆ ಆಯ್ತು ಗುರು. ಅಲ್ವಾ, ಅಲ್ಲಿ ಯಾರೋ ಹೋಗ್ತಾ ಇದ್ದಾರೆ. ಮಿಂಚುಳಾನ ಏನದು? ಈರುಳ್ಳಿ ಬಿರಿಯಾನಿ ಫುಲ್ ಫ್ರೈ ಆದ್ರೂ ಚಂದ.
ಯೂಶ್ವಲಿ ಮನೇಲಿ ಕೊತ್ತಂಬರಿ, ಪುದೀನ ಮತ್ತು ಮೆಣಸಿನ್ಕಾಯಿನ ಪೇಸ್ಟ್ ಮಾಡಿಕೊಂಡು ಆಮೇಲೆ ಹಾಕ್ತೀನಿ ಆಯಿತಾ. ಬಟ್ ಇಲ್ಲಿ ಪೇಸ್ಟ್ ಎಲ್ಲ ಮಾಡೋಕ್ಕೆ ಆಗಲ್ಲ ಅಂತ ಹಾಗೆ ಹಾಕಿದ್ದೀನಿ, ಅದು ಚೆನ್ನಾಗಿದೆ. ಮೇಯ್ನ್ ಇಂಗ್ರೀಡಿಯೆಂಟ್ ಚಿಕನ್ ಹಾಕ್ಕೊಳ್ಳೋಣ. ಚಿಕನ್ ಯಾವ್ದ್ಯಾವ್ದು ಎಲ್ಲೆಲ್ಲಿದೆ ಅಂತ ಹುಡ್ಕೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿದೆ ನನಗೆ. ಇದು ಹೋಮ್ ಮೇಡ್ ಮಸಾಲ ಆಯಿತಾ. ಆದರೂ ಇಷ್ಟೊಂದು ಐಟಮ್ಸ್ ಮರ್ತೋದೆ ಗೊತ್ತಾ. ಫಸ್ಟು ಈ ಅಡುಗೆ ಆದಮೇಲೆ ಈ ಹುಳಗಳನ್ನೆಲ್ಲ ಓಡಿಸಿ ಟೆಂಟ್ ಜಿಪ್ ಹಾಕಬೇಕು, ಇಲ್ಲಾಂದರೆ ನಾನು ಇಡೀ ನೈಟ್ ದೇವ್ರ ಗುರು ಗಾಳಿನ ಏನಿದು ಸೌಂಡು, ಏನಾದ್ರು ಬೀಳ್ತಾ ಇದೆಯಾ ಮೇಲೆ? ಏನಾದ್ರು ಕಾಯಿ ಆ ಥರದ್ದು ಏನಾದ್ರು ಬಿದ್ದಿದೆ ಅನ್ಸುತ್ತೆ. ಭಯ ಗುರು. ಫಸ್ಟು ಟೆಂಟ್ ಜಿಪ್ ಹಾಕೋಬೇಕು ಸೀರಿಯಸ್ಲಿ. ಇದಾಗಕ್ಕೂ ಮುಂಚೆ ಹಾಕ್ಕೊಳ್ಳೋಕ್ಕೂ ಭಯ ಇದ್ರು ಬೇಗ ನನಗೆ ಗ್ಯಾಸ್ ಅಲ್ವಾ. ಬಿರಿಯಾನಿ ಕುಕ್ ಆಗೋಷ್ಟರಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಸೊ ಹಿಂಗಿದೆ ನೋಡಿ ನನ್ನ ಟೆಂಟ್. ಹುಳಗಳನ್ನೆಲ್ಲ ಓಡಿಸಿ, ವೇಟ್ ನಾನು ಹುಳ ತೋರಿಸ್ತೀನಿ, ಕಾಣಿಸ್ತಿದ್ಯಾ? ಕಾಣಿಸ್ತಿದೆ. ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಬಿರಿಯಾನಿ ಮಾಡಿ ತಿಂದು ಮುಗಿಸ್ಬೇಕು ಅಂದೆ, ಬಟ್ ಟೈಮ್ ಇನ್ನೂ ಏಯ್ಟ್ ಓ ಕ್ಲಾಕ್, ಎಂಟು ಗಂಟೆ ಕಾಣಿಸಲ್ಲ. ಇನ್ನು eight o'clock twenty minutes. ಇಷ್ಟು ಬೇಗ ಮಾಡಿ ಮುಗಿಸಿದ್ದೀನಿ.
ಆಯಿತು, ಆಮೇಲೆ?
ಸಿ ಸಿ ಸೇಮ್ ಟೊಮೆಟೊ ಬಾತ್ ಥರ ಕಾಣಿಸ್ತಿದೆ ಅಲ್ಲ? ಹ್ಞೂ ನೈಸ್. ಟೇಸ್ಟ್ ಮಾತ್ರ ಕರೆಕ್ಟಾಗಿ ಬಂದಿದೆ. ಊಟ ಎಲ್ಲ ಮುಗೀತು. ಲೈಟ್ ನೋಡಿ ಹೆಂಗೆ ಇಟ್ಕೊಂಡಿದ್ದೀನಿ, ನನ್ನ ಮುಖ ಕ್ಲೀನಾಗಿ ಕಾಣಿಸ್ಬೇಕು ಅಂತ. ಗುರು ಸೀರಿಯಸ್ಲಿ ತುಂಬ ಕ್ಯಾಂಪಿಂಗ್ ವೀಡಿಯೋಸ್ ನೋಡಿದ್ದೀನಿ ಆಯಿತಾ ನಾನು, ನೀವು ನೋಡಿರ್ತೀರ. ಎಷ್ಟು ಸಿಂಪಲಾಗಿರುತ್ತೆ, ಆರಾಮಾಗಿ ಬರ್ತಾರೆ, ಅಡುಗೆ ಎಲ್ಲ ಮಾಡ್ಕೊತಾರೆ, ಊಟ ಮಾಡ್ತಾರೆ, ಮಲಗ್ತಾರೆ, ಬೆಳಗ್ಗೆ ಎದ್ದೇಳ್ತಾರೆ, ಹೋಗ್ತಾರೆ. ಬಟ್ ನೋ, ಅಷ್ಟು ಸಿಂಪಲ್ ದೇವರಣೆಗಳು ಇಲ್ಲ.
ಸಿ, ಸೊ ಫೈನಲಿ ಅಡುಗೆ ಮಾಡಿದ್ದಾಯಿತು, ಊಟ ಮಾಡಿದ್ದಾಯಿತು, ಎಲ್ಲ ಕ್ಲೀನ್ ಮಾಡಿ ಬಂದೆ ಒಳಗಡೆ. ನಾನು ಆಗಲೇ ಹೇಳಿದ್ನಲ್ಲ, ನಾನು ಇವತ್ತು ಬರೋದೇ ಡೌಟ್ ಆಗಿತ್ತು. ಹೆವಿ ಮಳೆ ಆಯಿತಾ ಸಿಕ್ಕ ಆ್ಯಕ್ಚುಲಿ ಮಳೆ ಬರ್ತಾ ಇಲ್ಲ ಇವತ್ತು. ಗೂಗಲ್ ಹೇಳಿದ ನಿಜ ಆಯಿತು. ನಾನು ಗೂಗಲಲ್ಲಿ ಚೆಕ್ ಮಾಡಿದ್ದೆ ಆಯಿತಾ, ಇವತ್ತು ಮಳೆ ಇಲ್ಲ ಅಂತಲೇ ಇತ್ತು. ಬಟ್ ನಾನು ಬರ್ತಾ ಆನ್ the way ಸಿಕ್ಕಾಪಟ್ಟೆ ಮಳೆ ಬಂತಾ. ಓ, ಇನ್ನು ಮಳೇಲಿ ಟೆಂಟೆಲ್ಲ ಹಾಕ್ಬಿಟ್ರೆ ಈಗಲೇ ಒಂದು ಚೂರು ಚೂರು ಸೌಂಡ್ ಬಂತು ಅಂದ್ರೂ ಫುಲ್ ಭಯ ಭಯ ಆಗ್ತಿದೆ. ಸಿ, ಇನ್ನು ಮಳೆ, ಹೆವಿ ಮಳೆ, ಹೆವಿ ಸೌಂಡು, ಆ ಇರಿಟೇಷನ್ ದೇವರಣೆ ಆಗಲ್ಲ ನನ್ನ ಕೈಲಿ. ಬಟ್ it's good, ಚೆನ್ನಾಗಿದೆ. ಒಂದು ಟ್ವೆಲ್ ಓ ಕ್ಲಾಕ್ ಹಂಗೆ ಅಲಾರಾಮ್ ಇಟ್ಕೊಂಡು ಹೊರಗಡೆ ಎಲ್ಲ ತೋರಿಸೋಣ ಅಂತ. ಬಟ್ ಈಗಲೇ ಭಯ ಆಗ್ತಿದೆ ನನಗೆ. ಟ್ವೆಲ್ ಓ ಕ್ಲಾಕ್ಗೆಲ್ಲ ನಾನು ಈಚೆ ಹೋಗ್ತೀನೋ ಇಲ್ವೋ ಗೊತ್ತಿಲ್ಲ, ನೋಡುವ ಆಗ ನನ್ನ ಮೈಂಡ್ಸೆಟ್ ಹೆಂಗಿರತ್ತೆ ಅಂತ. ಹೋಗಿ ಈಚೆ ತೋರ್ಸೋಕ್ಕಾದರೆ ತೋರಿಸ್ತೀನಿ, ಇಲ್ಲ ಅಂದರೆ ಬೆಳಿಗ್ಗೆನೇ ನಾನು ಟೆಂಟ್ ಓಪನ್ ಮಾಡೋದು. ಟೈಮ್ ಈಗ ಹನ್ನೆರಡು ಗಂಟೆ ಆಗಿದೆ. ಸಿ, ಟ್ವೆಲ್ ಟ್ವೆಲ್ ಎಕ್ಸಾಕ್ಟಾಗಿ ಟ್ವೆಲ್ ಟ್ವೆಲ್ ಆಗಿದೆ. ನಿದ್ದೆ ಲೈಟಾಗಿ ಬರ್ತಿದೆ. ಒಂದ್ಸರಿ ಈಚೆ ಹೋಗಿ ಬರೋಣ.
ನಾನು ಜಾಸ್ತಿ ಹೊರಗಡೆ ಎಲ್ಲ ಹೋಗಿ ವಿಡಿಯೋ ಮಾಡಲಿಲ್ಲ ಟ್ವೆಲ್ ಓ ಕ್ಲಾಕಿಗೆ, ಯಾಕಂದರೆ ಅಲ್ಲಿ ಸಿಕ್ಕಾಪಟ್ಟೆ ಹಾವುಗಳಿದೆ ಅಂತ ಗೊತ್ತಾಯಿತು.
ಹಿಂಗಿದೆ ಈಚೆ ಕಡೆ. See, it's twelve o'clock night.
ಮತ್ತು ನಾನು ಹೊರಗಡೆ ಹೋಗೋದು, ಟೆಂಟ್ ಒಳಗಡೆ ಸೇರ್ಕೊಂಬಿಡೋದು, ಸುಮ್ಮನೆ ರಿಸ್ಕ್ ಬೇಡ ಅಂತ ನಾನು ಹೊರಗಡೆ ಎಲ್ಲ ಹೋಗಿಲ್ಲ.
ಸೊ ನಾನೀಗ ಮಲಗ್ತೀನಿ, ನಿದ್ದೆ ಅಂತೂ ಬರ್ತಾ ಇಲ್ಲ. ನಿದ್ದೆ ಬರೋ ತನಕ ವೀಡಿಯೋ ಎಡಿಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದೇ ವೀಡಿಯೋ ಎಡಿಟ್ ಮಾಡಿಬಿಟ್ಟು ನಿದ್ದೆ ಬಂದರೆ ಹಾಗೆ ಮಲಗ್ತೀನಿ. ಗುಡ್ ನೈಟ್, ಬೆಳಗ್ಗೆ ಸಿಗ್ತೀನಿ. ಗುಡ್ ಮಾರ್ನಿಂಗ್. ಟೈಮ್ ಈಗ ಫೈವ್ ಫೋರ್ಟಿ ಫೈವ್ ಆಗಿದೆ, ಫೈವ್ ಫೋರ್ಟಿ ಏಯ್ಟ್ ಆಗಿದೆ. ನನಗಂತೂ ಇಡೀ ನೈಟ್ ಸ್ವಲ್ಪನೂ ನಿದ್ದೆ ಬಂದಿಲ್ಲ ಗುರು. ಫುಲ್ ಬರೀ ನೋಡಿ ಕೇಳಿಸ್ತಾ ಇದೆಯಲ್ಲ, ಅದೇ ನವಿಲು ಸೌಂಡ್ಗಳು. ನಾನು ಸ್ವಲ್ಪ ಹೊತ್ತಲ್ಲಿ ಹೊರಡ್ತೀನಿ. ಸೊ ನಾನು ಇಡೀ ನೈಟ್ ಇದ್ದಿದ್ದ ಪ್ಲೇಸ್ ಹೆಂಗಿತ್ತು ಅಂತ ಇನ್ನೊಂದ್ಸರಿ ತೋರಿಸ್ತೀನಿ ಬನ್ನಿ.
Okay, let's go. Finally ಎಲ್ಲ ಪ್ಯಾಕ್ ಮಾಡಿಕೊಂಡೆ, ಹೊರಡೋಣ. ಆ್ಯಂಡ್ ನನ್ನನ್ನು ಮನೆ ಕರ್ಕೊಂಡು ಹೋಗ್ತಾ ಇರೋದು ನಮ್ಮ ಯಜಮಾನ್ರು ಮುಂದೆ. ಓಕೆ ಗಾಯ್ಸ್, ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಬಾಕ್ಸ್ ನಿಮ್ಮದೇ ಕಮೆಂಟ್ ಮಾಡಿ. ಆ್ಯಂಡ್ ಸಿಕ್ಕಾಪಟ್ಟೆ ಎಫರ್ಟ್ ಹಾಕಿ ವಿಡಿಯೋ ಮಾಡಿದ್ದೀನಿ, ಅದಕ್ಕಾದರೂ ನೀವು ಲೈಕ್ ಮಾಡಲೇಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ ಆರೋಗ್ಯ ಕಾಪಾಡ್ಕೊಳ್ಳಿ, ಯಾಕಂದರೆ ಆರೋಗ್ಯ ಸಿಕ್ಕಾಪಟ್ಟೆ ಮುಖ್ಯ. ಜೈ ಆಂಜನೇಯ.